ಭಾರತೀಯ ಉತ್ಪಾದನಾ ಕ್ಷೇತ್ರದಲ್ಲಿ ಇಂದು ಒಂದು ದೊಡ್ಡ ಸಂಚಲನ ಮೂಡಿದೆ. ಬೆಂಗಳೂರಿನ BIEC ನಡೆಯುತ್ತಿರುವ ಇಮ್ಟೆಕ್ಸ್ ಫಾರ್ಮಿಂಗ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನಲ್ಲಿ ಅಳತೆಯ ತಂತ್ರಜ್ಞಾನದ ಜಾಗತಿಕ ನಾಯಕ Hexacon ತನ್ನ ಅತ್ಯಾಧುನಿಕ ಎಟಿಎಸ್ ಏಟ್ ಹಂಡ್ರೆಡ್ ಮಾಪನ ಪರಿಹಾರವನ್ನು ಭಾರತೀಯ ಮಾರುಕಟ್ಟೆಗೆ ಅಧಿಕೃತವಾಗಿ ಬಿಡುಗಡೆ ಮಾಡಿದೆ. ಈ ಅದ್ದೂರಿ ಬಿಡುಗಡೆ ಕಾರ್ಯಕ್ರಮದಲ್ಲಿ Hexacon ಇಂಡಿಯಾದ ಅಧ್ಯಕ್ಷರಾದ ಪ್ರಮೋದ್ ಕೌಶಿಕ್ ಮತ್ತು ಮಾರ್ಕೆಟಿಂಗ್ ಅಂಡ್ ಸೇಲ್ಸ್ ಎಕ್ಸಲೆನ್ಸ್ ನಿರ್ದೇಶಕರಾದ ಮನೋಜ್ ಶರ್ಮಾ ಅವರು ಭಾಗವಹಿಸಿದ್ರು. ಈ ಎಟಿಎಸ್ ಏಟ್ ಹಂಡ್ರೆಡ್ ಕೇವಲ ಒಂದು ಸಾಧನವಲ್ಲ, ಇದು ಉತ್ಪಾದನಾ ಲೋಕದ ಮುಂದಿನ ತಲೆಮಾರಿನ ಲೇಸರ್ ಟ್ರ್ಯಾಕಿಂಗ್ ತಂತ್ರಜ್ಞಾನ. ಹಾಗಾದ್ರೆ ಈ ಎಟಿಎಸ್ ಏಟ್ ಹಂಡ್ರೆಡ್ನ ವಿಶೇಷತೆ ಏನು? ಇದು ನೇರ ಸ್ಕ್ಯಾನಿಂಗ್ ಮತ್ತು ರಿಫ್ಲೆಕ್ಟರ್ ಟ್ರ್ಯಾಕಿಂಗ್ ಎರಡನ್ನೂ ಒಂದೇ ಪೋರ್ಟಬಲ್ ಸಿಸ್ಟಮ್ನಲ್ಲಿ ನೀಡುತ್ತದೆ. ಬೃಹತ್ ರಚನೆಗಳನ್ನ ಹಾಗೂ ಸಂಕೀರ್ಣ ಮೇಲ್ಮೈಗಳನ್ನ ಬರೋಬ್ಬರಿ ನಲವತ್ತು ಮೀಟರ್ಗಳ ದೂರದಿಂದಲೇ ಅತ್ಯಂತ ನಿಖರವಾಗಿ ಅಳೆಯಬಹುದು. ವೈಮಾನಿಕ ಅಂದ್ರೆ ಏರೋಸ್ಪೇಸ್, ವಾಹನೋದ್ಯಮ ಮತ್ತು ಹೆವಿ ಇಂಜಿನಿಯರಿಂಗ್ ಕ್ಷೇತ್ರಗಳಿಗೆ ಇದು ಹೇಳಿ ಮಾಡಿಸಿದಂತಿದೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪ್ರಮೋದ್ ಕೌಶಿಕ್, ಭಾರತದ ಉತ್ಪಾದನಾ ಕ್ಷೇತ್ರದ ಡಿಜಿಟಲ್ ರೂಪಾಂತರಕ್ಕೆ Hexacon ಬದ್ಧವಾಗಿದೆ ಎಂದರು.
Hexacon is actually globally a five point five billion euro company. It's, if you ask me in one sentence what's Hexacon, I'll define. मैं कहूँगा Hexacon is a technology company. We have multiple technologies across five businesses, and each business has not less than twenty technologies which are so relevant to the country. So we are actually a technology company with almost sixty-five percent uh, uh, software, thirty-five percent hardware and sensors. So it's, I would rather say it's amazing company which provides technology across all domains. You name it as smart cities, safe cities, agriculture, mining, manufacturing, and manufacturing all across in terms of actually production, manufacturing, shop floor excellence, inspection, quality, all these areas are covered very well.
ನೀವು ಉತ್ಪಾದನಾ ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿದ್ದರೆ ಅಥವಾ ನಿಮ್ಮ ಉದ್ಯಮಕ್ಕೆ ಅತ್ಯಾಧುನಿಕ ಮೆಟ್ರಾಲಜಿ ಪರಿಹಾರ ಬೇಕಿದ್ದರೆ ಜನವರಿ ಇಪ್ಪತ್ತೈದರ ಒಳಗೆ ಬೆಂಗಳೂರಿನ ಬಿಐಇಸಿನಲ್ಲಿ ನಡೆಯುತ್ತಿರುವ Hexacon ಬೂತ್ಗೆ ಭೇಟಿ ನೀಡಿ.